ಒಂದು ಒಳಗಿಂದ ಆಸೆ ಏನಿತ್ತಂದ್ರ ರಜತ್ ಪಾಟೀದಾರ್ ಒಂದ್ ಎಪ್ಪತ್ತೆಂಬತ್ತು ರನ್ ಬಡಿಬೇಕು, ಅವನಿಂದ ಆರ್ ಸಿ ಬಿ ಗೆಲ್ಲಬೇಕು, ಬೆಳಿಗ್ಗಿನ ಇನ್ಸ್ಟಾಗ್ರಾಮ್ದಾಗ ಹಾಕಬೇಕಂತ ಆನಿ ಮಾಡಿನ ಕರೆ ಅದ್ ಏನ್ ದೂಸ್ ಬರ್ಲಿಲ್ಲ. ಆದ್ರೂ ಹೇಳ್ಬಿಡ್ತಾನೆ. ಹೇಳ, ಹುಡುಗಿ ಜೋಡಿ ಮಾಡಿದ್ದ ಡೇಟಿಂಗ, ಐಫೋನ್ದಾಗ ಇಟ್ಟಿದ್ದ ಸೆಟ್ಟಿಂಗ, ಒಂದ್ ವೇಳೆ ತಪ್ಪಬೋದ. ರಜತ್ ಪಾಟೀದಾರ್ ಬ್ಯಾಟಿಂಗ, ಲಪಂಗ್ ರಾಜನ್ ಆಕ್ಟಿಂಗ, ಒಂದಿನ ಬೆಂಕಿ ಹಚ್ಚ ಹಸ್ತು, ಕಪ್ ತಂದ ತರ್ತು. ಮತ್ ಹುರುಪ್ಲೆ ಈ ಸಲ ಹೇಳ್ಬಿಡ್ರಿ, ಈ ಸಲ ಕಪ್ಪ, ಈ ಸಲ ಕಪ್ಪ, ಜೈ ಆರ್ ಸಿ ಬಿ. ಲವ್ ಯಾರ್ಯಾರು ಮಾಡಿರಿ? ನೀ ಕೈ ಎಬಿಸಿದು ನೀನ್ ಏನಾರು ತೊಂದ್ ಹೆಟ್ಟತನ ಮತ್ ನಾ ಇಲ್ಲಿ ಲವ್ ಯಾರ್ಯಾರು ಮಾಡ್ಯಾರ ರಮಮ್ಮವ್ರ? ನಾನ್ ನೀ ಸೌಂಡ್ ಬಾಕ್ಸ್ ಕೆಡ್ಕೊಂಡಿ ಎಲ್ಲಾರ ನಡ ಪಡ ಹೋದಂದ್ರ ಮುಂದೆ ಏನೂ ಆಗೋದು ದಗದು. ಹುಷಾರ್ಲೆ ಲವ್ ಗಿವ್ ಅನ್ಬೇಕು ಹುಯ್ ಅನ್ನತ್ತೀರಿ. ಒಂದು ಮಾತು ಹೇಳಿ ಬಿಡ್ತಾನ ನಾ, ಎಲ್ಲ ಹರಿದ ಹುಡುಗರಿದಿರಿ. ಲವ್ ಅನ್ನೋದು ಒಂದು ಆಕರ್ಷಣೆ ಅಟ್ಟ. ಮೊದಲೊಂದು ಲವ್ ಬ್ಯಾರೆ ಐತ. ಜೀವ ಆದ್ರು ಕೊಡ್ಲಿ ಕುರ್ಪಿ ಹಾಡ್ರು ಇವನ ಮಾಡ್ಕೋತಾನಂತ ಹುಡುಗಿಯರ್ ಇದ್ರ ಹಂಗಿಲ್ಲ. ಒಂದು ಪಟ್ಟಾಲಿ ಬಿತ್ತಂದ್ರ ಯಾವ ಅವ ನಂಬರ್ ಕೇಳಿದ್ನಲ್ಲ ಬಾವ, ಎಲ್ಲ ನಿಮ್ ಮ್ಯಾಲ ಹಾಕಿ ನಿಮ್ಮನ್ನ ಬೋಟ್ಲೆ ಬಡಿಸಿ ಹೋಗ್ಬಿಡ್ತಾರ. ಹಂಗಿಲ್ಲ ಈಗ ನಾಲ್ಕು ಗಂಟೆಗೆ ಕ್ರಶ್, ಐದು ಗಂಟೆಗೆ ಫ್ರೆಂಡ, ಏಳು ಗಂಟೆಗೆ ಬಾಯ್ ಫ್ರೆಂಡ್, ಎಲ್ಲ ಜಗತ್ತು ಬ್ಯಾರೆ ನಡ್ದೈತಿ. ಅವ ಅಪ್ಪನ ಹೆಸರು ತರ್ತನು, ಊರಿನ ಹೆಸರು ತರ್ತನು, ಏನಾರ ಜೀವನದಾಗ ಮಾಡ್ತಾನಂತ ಗುರಿ ಇಟ್ಕೋರಿ. ನಿಮ್ಮ ಗುರಿಗಳೆಲ್ಲ ಮೊಬೈಲ್ದಾಗ ತುಂಬ್ಯಾವು. ಎಚ್ ಡಿ ಹಾ ರಾತ್ರಿ ಮೂರು ಗಂಟೆಗೆ ಮೂರು ಜಿ ಬಿ ನೆಟ್ ಖಾಲಿ ಮಾಡಿ ಡಬ್ ಬೀಳದ್ ನಾವ. ಅಂಥವೇನು ಭಾಳ ಜಾಸ್ತಿ ಓವರ್ ಮಾಡಕ್ ಹೋಗ್ಬೇಡ್ರಿ ಮಾಮ ಅವರ. ಏನಾರ ಜೀವನದಾಗ ಗುರಿ ಇಟ್ಕೋರಿ ಹೇಳ್ತಾನ ಅಂತ ಹೇಳಿ ಒಂದ್ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಅಂದ ಹೇ ಹಾಡ್ಲೆ.
ಓಕೆ, ಇವತ್ತು ಅಣ್ಣತಮ್ಮರ ದಿನಾಚರಣೆ ಶುಭಾಶಯಗಳು ಇಬ್ಬರಿಗೂ.
ನಾವ್ ಹಳೆಯ ಮಾವ ಅದೇವೆ.
ಹೆಂಗ್ ಮಾಡ್ತೀರಾ?
ಏನ್ ಗೊತ್ತನ, ಈಗ ಮಮ್ಮಿ ಅತ್ತ ಇವ ಡ್ಯಾಡಿ ಅತ್ತ, ಆಕಿ ಜ್ಯೋತಿ ಇವ್ರ ಮಗಳತ್ತ, ಮತ್ ನಾ ಅಳಿಯ.
ವಾವ್, ಹುಟ್ಟಬೇಕು.
ಹಾ ಮಾಮ.
ಹಲೋ ಹಲೋ, ಆರಾಮ? ಯಾವ ಬ್ರ್ಯಾಂಡ್? ಬ್ರ್ಯಾಂಡ್ ಯಾವ್ದು? ವಿಮಲ್ ಸ್ಟಾರ್? ಓಕೆ. ಹಾ, ಜುಬಾ ಕೇಸರಿ, ಜುಬಾ ಕೇಸರಿ ಅಲ್ಲ, ಹಲ್ಲ ಕೇಸರಿ ಆಗೋ ಹೇಳ್ತಾರ ಅಡ್ವರ್ಟೈಸ್ದಾಗ. ಅವ ಚಪ್ಪಲ್ ತೂಕಡಿ ಕಟ್ಟಿಗಿ ಹಾಕಿ ಹಾಕಿ ಐದು ರೂಪಾಯಿದಾಗ ಮಾರ್ತಾರ. ಹಾ ನಿಲ್ಲ ಮಮ್ಮ, ಮಾತಾಡ ಒಂದ್ ಎರಡು ನಿಮಿಷ. ಆರಾಮ ಬರ್ರ ಮಮ್ಮ? ಆರಾಮ? ನೀ ಯಾಕೆ ಗಂಟೆ ಹೋಗಿ ಇತ್ತು ಬರಾಕ ಹೋಗ್ಲಿ? ಹುಳ ಪಳ ಕಡ್ದಾವ ಎಲ್ಲೇ. ನೀವು ಹುಷಾರಿರಪ್ಪ. ಕರಿ ಮನ್ನ ಬೈಟ ಚೋಳ ಪೋಳ ಹೊಕ್ಕಾವ್. ಹಾ ಲಬ್ ಲಬ್ ಹೋಕರ್ದ ಬೆಳತನಕ. ಎಕ್ಕೋ ತೆಗಿ ಮಮ್ಮ. ಓಕೆ, ಹೆಂಗಸರಿಗೆ ಅಟ್ಟ ಎಕ್ಕೋ ಹಾಕಿನಿ. ಆರಾಮ್ ರಕಾರ?
ಚಿಗವ ಆರಾಮ? ಅವು ಕೈ ಮಾಡ್ತಾಳೆ. ಅವು ಆರಾಮದಿಲ್ಲ? ಕಾಕ ಎಲ್ಲಿ ಹೋಗ್ಯಾನ? ಅವನ ಮನ್ಯಾಗ ಡಬ್ ಮೈಲಿಸಿ ನೀ ಎತ್ತು ಬಂದೆ ಹೌದಾ? ಹೋಗುವ ಇಲ್ಲ ಅವ್ರಿಗೆ ಹೆಣ್ಮಕ್ಳು ಒಂದು ಹುರುಪ್. ಯಾಕಂದ್ರೆ ಮಾಮಗೌರ ನೀವೆಲ್ಲ ಸಿನಿಮಾ ಥಿಯೇಟ್ರಕ್ಕೆ ಅಲ್ಲಿ ಇಲ್ಲಿ ಹೋಗ್ಕಿರಿ, ಹೆಣ್ಮಕ್ಳು ಪಾಪ ಟಿವಿ ರೊಟ್ಟಿ ಬಡಿದು ಟಿವಿ ರೊಟ್ಟಿ ಬಡಿದು ಇಂಥ ಅಪರೂಪ ಕಾರ್ಯಕ್ರಮ ಇರ್ತಾವ್ರಿ. ಎಲ್ಲಾರು ಆದ್ರೆ ನೀವು ಹೋಗಾಕ ಹೋಗ್ಬ್ಯಾಡ್ರಕ್ಕಾರ. ಇಲ್ಲಿ ಕಮಿಟಿಯವ್ರಿಗೆ ಈಗ ಬರ್ತಾ ಬರ್ತಾ ನನಗೆ ಹೇಳೇ ಬಿಟ್ಟಾರ, ಹೆಂಗಸರಿಗೆ ಪೂರಾ ಕಾರ್ಯಕ್ರಮ ಮುಗಿ ಮಟ್ಟ ಕೂತ್ರಂದ್ರ ಒಂದೊಂದು ತುಲಿ ಬಂಗಾರತ್ತ. ಅವು ಚಿಗವ್ ಯಾಟ ನಾನು ಎಲ್ಲಾರು ಹಿಡಿದಿ ಕಮಿಟಿಯವ್ರ ಹಿಡಿ, ಆಮೇಲೆ ಅವ್ರು ಹೇಳ್ಯಾರ ನಾ ಅಲ್ಲ. ಹಾ ಆರಾಮಲ್ಲ ಮಾಮ ಅವ್ರ? ಜೈ ಆರ್ ಸಿ ಬಿ. ಸನ್ಯಕ್ಕ ದಂಡಿಗೆ ಬಂದು ಮಾಮ ಅವ್ರ. ಹಾ ಕಪ್ಪು ಎಲ್ಲಿ ಹೋಗಿಲ್ಲ, ಅವ್ರ ಅಕ್ಕನೂ ಎಲ್ಲಿ ಹೋಗಿಲ್ಲ. ಈ ಸಲ ಕಪ್ಪ ಆ ಕಪ್ಪು ತಯಾರು ಮಾಡ್ತಾನಲ್ಲ ಅವ್ರ ಅಪ್ಪ, ಇವ್ರ ಅಪ್ಪ. ಅವ ತೇಕಿ ಬಿಡ್ತಾನ ಬರ್ಗೇಟಾನ ನಾವು. ಅವ ಎಷ್ಟು ಸಲ ಹೇಳಿ ನೋಡ ಅವಂಗೆ, ಏನ್ ಹೆಂಗಸರು ಗಂಡಸರು ಅವರು, ಏ ನಿನಗೆ ಇಲ್ಲಿ ನೋಡ, ಏ ಕುಡ್ಸ ಇಲ್ಲೇ, ಏ ಎದ್ದ ಬಾ, ಇಲ್ಲಿ ಅನ್ಕೊಂಡಿರ್ತಿ, ಹಾ ಬಾ. ಅವು ನಿನ್ನ ಪ್ಯಾಂಟ್ ಇಂಥ ಪ್ಯಾಂಟ್ ನಾನು ನಿನಗೆ ಮೊದ್ಲು ಹಾಕು ಇಂಥ ಪ್ಯಾಂಟ್ ಯಾಕು ಏನು ಉಪಯೋಗ ಹೇಳು, ಡಗಲ್ ಇರ್ತಾವ ಒಳಗೆ ಚೈಟ್ ಇರ್ಬೇಕು ಗೊತ್ತಾವ ವೈದ್ಯ.
ಮಮ್ಮ ಆಯ್ತಲ್ಲ, ನೀ ನೋಡ್ಲಾ
ಹಾ ನಾ ಹಾಕ್ಲಿಕ್ಕೂ ನಡೀತೈತಿ ಹೇಳತ್ತನ್ನ, ಒಂದ್ ಅರವತ್ತು ರೂಪಾಯಿ ಉಳಿತಾವ.
ತಂದಿರಲ್ಲಪ್ಪ ಗಾಡ್ಯಾಗ ಡೈಪರ್.
ಮೈನ್ ಹಿಂಗ ಐಡಿಯಾ ಹೇಳಲ್ಲ, ಇಂಥ ಪ್ಯಾಂಟ್ ಚಾಲು ಮಾಡ್ಯಾನ ನಾನು.
ಹಾ ಮಮ್ಮ, ಎಕ್ಸಾಕ್ಟ್ಲಿ ಕರೆಕ್ಟ್. ನಾ ಮಾತಾಡ್ಕೊಂಡ ಬಂದಿನ ಗಾಡ್ಯಾಗ.
ಖರೆ ಯಾವಾಗ ಯಾವಾರ ಹಾಕ್ರದ ಬಾ, ಯಾವ ಜಗ್ಗಿ
ಅಲ್ಲ ನೀ ಅಂದಲ್ಲ, ಏ ನೀ ಯಾಕೆ ಮೈಕ್ ಬಂದ್ ಮಾಡ್ತೀಯ?
ಹ್ಮ್
ಟ್ಯಾಕ್ ಬಿಡ್ಕೋತ ಗಂಡ್ಮಕ್ಳು ಅಂದಲ್ಲ ಮಮ್ಮ, ನಿನ್ನ ಗಂಡ್ಮಕ್ಳು
ಟಾಟಾ ಏಸಿ ಏನೈತಿ ಯಾರ್ದಾರ ಒಂದ್ ಅವ ಎಟ್ ಲಗು ಕೈ ಮಾಡ್ತಾನ ನೋಡು, ಅವ ಎಟ್ಟು ಬೆರಿಗೆಟ್ಟ ನೋಡು.
ಬಡಕ ಬಡಕ ಬಡಕ
ಏಯ್ ಮಾವ ಅಂದ್ವಾಗ ಎಲ್ಲ ಟಾಟಾ ಟಾಟಾ ಏಸಿದಾಗ ಇಬ್ರು ಹೋಗ್ಕೊಂಡು ನೀ ಎಲ್ಲಿ ಕರ್ಕೊಂಡು ಹೋಗೇ ಬಿಡ ಅವನ. ಎಲ್ಲಿ ಏನಾಗೈತಿ ನಮ್ಮ ಕಡೆ ಹೆಂಗಸರು ಗಂಡಸರು ಅವ್ರೂ ಹೋಗಿಬಿಟ್ಟೈತಿ. ಮ
ಬಡಕ.
ಎಣ್ಣೆ ಮೇಲೆ ಎಣ್ಣೆ ಐತ ನೋಡು ಮಾಮ ಅಂದ. ಹೆಂಗಾಗೈತಿ ಅಂದ್ರ ಮೈನ ನಮ್ಮ ಜೋಡಿ ಏನಾತಂದ್ರ ನಮ್ಮ ಮೈಲ್ಯಾ ನೋಡಿರ್ಬೇಕು. ಎಲ್ಲಿ ಅದ ನಾವು ಇಲ್ಲಿ ಒಬ್ಬ ಕರ್ರಗ ಒಬ್ಬ ಬೆಳಗ ಮೈಂದಿ ಕನ್ಫ್ಯೂಸ್ ಹಿಡ್ಸತ್ರೆ ನೀವು ಆಜು ಬಾಜು ಕುಂಡ್ರಬ್ಯಾಡ್ರ. ನೀವು ಹಗಲಿ ಆಗ್ಯಾನ, ನೀವು ರಾತ್ರಿ ಆಗ್ಯಾನ. ನಾವು.